ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಎಲ್ರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಗಣೇಶ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸಕಲ ಸಂಪತ್ತನ್ನು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ <clears throat> ಮೊದಲನೇ ದಿವ್ಸದ ಗೌರಿ ಹಬ್ಬದ ವೀಡಿಯೋ ಇರುತ್ತೆ. ನಮ್ಮ ಹಳ್ಳೀಲಿ ಯಾವ ಥರ ಗೌರಿ ಹಬ್ಬನ ಮಾಡ್ತೀವಿ ಅನ್ನೋದಕ್ಕೂ ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಹಿಂದಿನ ದಿವಸನೇ ಸ್ವಲ್ಪ ಬೇಗ ಏಳಬೇಕಲ್ವ, ಹಾಗಾಗಿ ಎಲ್ಲ ಫುಲ್ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಬರೀ ಮನೆ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡೆ. ಅದಾದ ತಕ್ಷಣ ಹೊರಗಡೆ ಹಟ್ಟಿ ಕಸ ಎಲ್ಲನೂ ಗುಡಿಸಿ ಹಟ್ಟಿಗೆ ಬಾಗಿಲಿಗೆಲ್ಲ ನೀರು ಹಾಕಿದೆ. ಮತ್ತು ರಾತ್ರಿನೇ ಬಾಗಿಲು ಇದೆಲ್ಲನೂ ಕ್ಲೀನಾಗಿ ಒರೆಸಿ ಬಾಗಿಲಿಗೆಲ್ಲ ಕುಂಕುಮ ಇಕ್ತೀವಿ. ಅದು ಏನು ಮೆಮೊರಿ ಅಂದರೆ, ಹಿಂದೆ ಫಸ್ಟು ಹಳೆಯ ಮನೆಗಳೆಲ್ಲ ಇದ್ವಲ್ಲ, ಆವಾಗ ಬಾಗಿಲುಗಳಿಗೆ ಕಲರ್ ಕಲರ್ ನಾಮಗಳಿಕ್ತಿದ್ವು. ಕಲರ್ ಕಲರ್ ಡಿಫ್ರೆಂಟಾಗಿ ಈ ಥರ ಇಕ್ಬೋದು, ಈ ಥರ ಬಾಗಿಲಿಗೆ ನಾಮ ನಾಮಗಳು ಹಚ್ಬೋದು ಅಂತ ಬಟ್ ಏನೋ ಒಂಥರ ಖುಷಿ. ಅದು ಚಿಕ್ಕ ವಯಸ್ಸಿಂದನೂ ಅಷ್ಟೇ ನಾನು ಹಚ್ಚಿದ್ದೀನಿ. ನಮ್ಮ ನಾವು ನನ್ನ ನಮ್ಮ ಅಪ್ಪನ ಮನೇಲಿ ತುಂಬ ಹಳೇ ಮನೇಲಿ ಹಳೇ ಕದಗಳು ಬಾಗಿಲುಗಳು ಅಂತಿದ್ವು. ಅದನ್ನು ತುಂಬ ಹಳೇ ಬಾಗಿಲುಗಳಿಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಲರ್ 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 ಬಣ್ಣ ಹಚ್ಚಿದ್ವಿ. ಏನೋ ಒಂಥರ ಆವತ್ತಿನ ಹಬ್ಬದ ಕಳೆಯೇ ಬೇರೆ, ಮೇನ್ ಕಾಣಿಸ್ತಿದ್ದಿದ್ದೇ ಆ ಥರ. ಸೊ ಅದ್ರದ್ದು ಒಂಥರ ನೆನಪಾಗುತ್ತೆ. ಬಾಗಿಲು ಇವಾಗಿನ ಬಾಗಿಲುಗಳಿಗೆಲ್ಲ ಒಂದು ಎರಡು ಸತಿ ಹಾಕೋದು ಅಷ್ಟೇ ಡಿಫ್ರೆಂಟ್ ಆಗಿರುತ್ತೆ. ಸೊ ಅದೆಲ್ಲ ಆದಮೇಲೆ <clears throat> ಸಿಂಪಲ್ಲಾಗಿ ಯಾವುದು ಬೇರೆ ಡಿಫ್ರೆಂಟಾಗಿ ಏನು ಹೂವು ಹಾಕಿ ಏನು ಇದು ಮಾಡೋಕೆ ಹೋಗಲಿಲ್ಲ. ಸಿಂಪಲ್ಲಾಗಿ ರಂಗೋಲಿ ಹಾಕಿದೆ. ರಂಗೋಲಿಗೆ ಮನೇಲೇ ಇದ್ವಲ್ಲ ಅದೇ ಹೂವನ್ನೇ ಡೆಕೋರೇಷನ್ ಮಾಡಿದೆ. ಅದಾದ ತಕ್ಷಣ ಸ್ನಾನ ಮುಗಿಸ್ಕೊಂಬಂದೆ. ಸ್ನಾನ ಮುಗಿಸ್ಕೊಂಬಂದು ಬಾಗಿಲು ಪೂಜೆಗೆ ಅಂತ ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡೆ ನಾನು. ಜಾಸ್ತಿ ಕೆಲಸ ಹಿಡಿಯೋದೇ ಬಾಗಿಲು ಪೂಜೆಗೆ. ಮೇನ್ ಏನು ಕೆಲಸ ಸ್ಟಾರ್ಟ್ ಮಾಡೋದೇ ಅಲ್ಲಿ ಜಾಸ್ತಿ ಆಗೋದು. ಗಣಪತಿ ಹೊಂದಿಸ್ಕೋಬೇಕು, ಮತ್ತು <clears throat> ಕಳಸಕ್ಕೆ, ಮತ್ತು ಬಾಗಿಣದ ಐಟಮ್ಸ್ಗಳು ಏನೇನು ಬೇಕು, ಪೂಜೆ ಸಾಮಾನು ಅದು ಹೊಂದಿಸ್ಕೊಳ್ಳೋದು ತುಂಬ ಹೆಚ್ಚು ಕಮ್ಮಿ ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ. ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟಗಳು ಮರ್ತ್ಕೊಬಿಡ್ತೀವಿ ಅನ್ನೋಕ್ಕೋಸ್ಕರ. ಸೊ ಬಾಗಿಣದ ಐಟಮ್ಸ್ಗಳು ಅಂದರೆ ನಾವು ಏನು ಅಂದರೆ ಫ ಮೊದಲನೇ ದಿವಸ ತವ್ರ ಮನೆಯಿಂದ ಕೊಟ್ಟಿರೋಂಥ ಬಾಗಿಣದಲ್ಲಿ ಒಂದು ಕಾಯಿನ ಬಾಗಿಲಿಗೆ ಹೊಡಿತೀವಿ ನಾವು ಫಸ್ಟ್ನೇ ದಿನ. ಮೊದಲನೇ ಎರಡನೇ ದಿವಸ ಗಣಪತಿ ಹಬ್ಬಕ್ಕೆ ಹೊಡಿತೀವಿ ನಾವು. ಇದೆಲ್ಲ ಪೂಜೆಗೆಲ್ಲ ರೆಡಿ ಮಾಡಾದ ತಕ್ಷಣ ಪೂಜೆ ಮಾಡಿದೆ ನಾನು. ಪೂಜೆನೇ ಬೇಗ ಬೇಗ ಮಾಡಿದೆ ನಾನು. ಹೆಚ್ಚು ಕಮ್ಮಿ ಐದು ಮುಕ್ಕಾಲು ಆಗೋಯಿತು ಪೂಜೆ ಮಾಡೋ ಅಷ್ಟರಲ್ಲಿ ಟೈಮ್ ಆಗೋಯಿತು. ಪೂಜೆ ಎಲ್ಲ ಆದಮೇಲೆ ಇನ್ನೊಂದು ಏನು ಬೇಜಾರು ಅಂತಂದರೆ, ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ ಹಬ್ಬದ ದಿವ್ಸದ ಟೈಮಲ್ಲಂತೂ. ಸೊ ಒಂದು ಪಕ್ಷ ದೊಡ್ಡೋರಿಗೆ ಹುಷಾರಿಲ್ಲ ಅಂದ್ರೂ ಹೇಗಾದರೂ ಮ್ಯಾನೇಜ್ ಮಾಡ್ಕೊಂಡಿರ್ತೀವಿ ನಾವು. ಸಣ್ಣ ಮಕ್ಕಳಿಗಂತೂ ಮನೇಲಿ ಹುಷಾರಿಲ್ಲ ಅಂತ ಅಂದರೆ ಏನು ಹಬ್ಬ ಮಾಡಿದ್ರೂ ಸಹ ಖುಷಿನೂ ಆಗೋಲ್ಲ, ಮನ್ಸಿಗೆ ಸಮಾಧಾನವೂ ಆಗೋಲ್ಲ. ಸೊ ನನ್ನ ಮಗಳಿಗಂತೂ ಎರಡು ದಿವಸ ಮೂರು ದಿವಸದಿಂದ ಜ್ವರ ಇತ್ತು. ಅಂದರೆ ನಾರ್ಮಲ್ ಶಿರಪ್ ಹಾಕಿದ್ರೆ ಜ್ವರ ಹೋಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಮೇಲಿದ್ದೆ ನಾನು. ಸೊ ನಾನು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಆಗಿತ್ತು. ಕೆಲವರು ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬರೀ ತವ್ರ ಮನೆಯಿಂದ ಕೊಟ್ಟಿರೋ ಪಾಗಣಗಳನ್ನು ಮಾತ್ರ ಪೂಜೆ ಮಾಡ್ತಾರೆ ಇಟ್ಬಿಟ್ಟು. ನಾವು ಅಂದರೆ ಮೊದಲಿಂದ ಕಳಸ ಅಂದರೆ ಎಲೆಗಳು ಸಹ ಅದರಲ್ಲೇ ಇಟ್ಬಿಟ್ಟು ಪೂಜೆ, ಕಳಸ ಇಟ್ಬಿಟ್ಟು ಬಾಗಿಲಿಗೆ ಪೂಜೆ ಮಾಡೋ ಅಂಥದ್ದು. ಸೊ ನೋಡಿ, ಈ ಥರ ನಾನು ಯಾವಾಗಲೂ ಪೂಜೆ ಮಾಡೋದು ಇದು ಬಾಗಿಲಿಗೆ ಈ ಥರ ಮಾಡ್ತೀವಿ. ಸೊ ಮ ಪಾಪು ಆಟ ಆಡ್ತಾಯಿದ್ಲು ಸ್ವಲ್ಪ, ಅಂದರೆ ಆ್ಯಕ್ಟಿವಾಗಿ ಇದ್ಲು. ಜ್ವರ ಬಂದ್ರೂ ಅವಳು ಆ್ಯಕ್ಟಿವಾಗೇ ಇದ್ಲು. ನಾನು ಶಿರಪ್ ಹಾಕುವೆ ಯಾವಾಗಲೂ ಅಷ್ಟೇ, ಒಂದು ಎರಡು ಸತಿ ಶಿರಪ್ ಹಾಕುವೆ, ಸ್ವಲ್ಪ ಕಮ್ಮಿ ಇರೋದು ಅಂತ ಹೇಳ್ಬಿಟ್ಟು ಸುಮ್ಮನಿದ್ದೆ. ಸೊ ಅದೇ ಅದೇನು ಅಂದರೆ ನಾನು ಪೂಜೆ ಎಲ್ಲ ಮುಗಿಸಾದ ತಕ್ಷಣವೇ ಎದ್ಲು. ಎದ್ದಾದಮೇಲೆ ಫುಲ್ಲು ಫುಲ್ ಅಂದರೆ ಫುಲ್ಲು ಡಲ್ ಆಗಿಬಿಟ್ಲು. ಅವಳಿಗೆ ಹೆವಿ ಹುಷಾರಿಲ್ಲ ಅಂದರೆ ಮಾತ್ರನೇ ಅವಳು ನನ್ನ ಭುಜದ ಮೇಲೆ ತಲೆ ಇಟ್ಬಿಟ್ಟು ಮಲ್ಕೋತಾಳೆ. ನನಗಂತೂ ಸ್ವಲ್ಪ ಭಯನೇ ಆಗೋಯಿತು. ಸೊ ಅದೆಲ್ಲ ಆದಮೇಲೆ ಅತ್ತಾಗೆ ಸಡನ್ನಾಗಿ ಮ ದೇವ್ರ ಮನೆ ಪೂಜೆ ಮಾಡಿಬಿಟ್ಟು ಹೊರಟೇ ಬಿಟ್ವಿ ನಾವು. ಸ್ವಲ್ಪ ಮನೇಲಿ ನಮ್ಮಮ್ಮ ತಿಂಡಿ ಮಾಡಿದರು, ನಾವು ತಿಂಡಿ ತಿಂದ್ಕೊಂಡು ಇನ್ನು ಇದು ಮಾಡಲಿಲ್ಲ. ಒಂದು ಕಡೆ ಹಬ್ಬ ಅಲ್ವಾ ಇವತ್ತು, ರಜೆ ಇರುತ್ತೋ ಇಲ್ವೋ, ಪ್ರೈವೇಟ್ಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಹಾಸನ್ಗೆ. ಹಾಸನಿಗೆ ಬಂದರೆ ಸೊ ಅವಳ ಮುಖ ನೋಡಿ ನನಗಂತೂ ತುಂಬ ಅಳು ಬಂತು. ಎಷ್ಟು ಡಲ್ಲಾಗಿದ್ದಾಳೆ ಅಂದರೆ ಕೈ ಕಾಲೇ ಆಡಲ್ಲ ಒಂದು ಕ್ಷಣ ಮಕ್ಳಿಗೆ ಏನಾದರೂ ಆದರೆ. ಸೊ ಅವರೂ ಅಂದರೆ ನಾವು ಯಾವಾಗಲೂ ಒಂದೊಂದು ಸತಿ ಇವಳು ಜಾಸ್ತಿ ಹುಷಾರಿಲ್ದಂಗೆ ಮಲ್ಕೊಳ್ಳೋದು. ಹಾಗಾಗಿ ಯಾವ ಆಸ್ಪತ್ರೆ ಯಾವ ಡಾಕ್ಟ್ರು ಚೆನ್ನಾಗಿ ನೋಡ್ತಾರೆ ಅಂತ ಎಲ್ಲ ಹೇಳಿ ಸ್ವಲ್ಪ ಇದು ಮಾಡಿ ಎಲ್ಲನೂ ನೋಡಿಕೊಂಡು ಮತ್ತು ಹಾಸನಲ್ಲಿ ಒಂದಲ್ಲ ಎರಡಲ್ಲ ಒಂದು ಎರಡು ಮೂರು ಆಸ್ಪತ್ರೆಗಳಲ್ಲಿ ನೋಡಿ, ಕೆಲವು ಡಾಕ್ಟ್ರುಗಳು ಸಹ ಇರ್ತಿಲ್ಲ ಆ ಟೈಮಿಂಗ್ಸಲ್ಲಿ. ಏಕೆಂದರೆ ಕೆಲವರು ಒಂದು ಗಂಟೆ ಅಂದರು, ಕೆಲವರು ಎರಡು ಗಂಟೆ ಮೇಲೆ, ಮೂರು ಗಂಟೆ ಮೇಲೆ ಅಂತಿದ್ದರು. ನಮ್ಗೆ ಅಷ್ಟರ ತನಕ ಕಾಯೋಕ್ಕಾಗಲ್ಲ. ಹಾಗಾಗಿ ಒಂದು ಆಸ್ಪತ್ರೆಗೆ ತೋರಿಸ್ಕೊಂಡು ಅಮ್ಮ ಇಡ್ಲಿ ತಿಂತೀನಿ ಅಂತ ಅಂದಳು. ಇಡ್ಲಿ ತಿನ್ನಿಸ್ಕೊಂಡು ಮನೆ ಕಡೆ ಹೊರಟು ಬಂದೇ ಬಿಟ್ವಿ. ಅಲ್ಲಿ ಬರಬೇಕಾದ್ರೆ ಜೋಳದ ಇತ್ತು. ನಮ್ಮ ಮನೇಲಿ ನಾವು ತುಂಬ ದಿವಸ ಆಗಿತ್ತು ಜೋಳ ಬಂದ್ರೂ ಸಹ ತಿಂದಿದ್ದಿಲ್ಲ. ಹಾಗಾಗಿ ಜೋಳ ಮುರ್ಕೊಬಂದರು ಅವರು. ಹೋಗ್ಬಿಟ್ಟು ಫಸ್ಟ್ ಟೈಮ್ ಈ ಥರ ತಗೊಬಂದಿದ್ದು ಬೈಕ್ ನಿಲ್ಲಿಸ್ಬಿಟ್ಟು. ಅದು ನಮ್ಮೂರೇ, ನಮ್ಮೂರು ಅದೇ ಹೊರ್ಗಡೆಯಿಂದ ತಗೊಬಂದ್ವಿ. ಅಲ್ಲಿಂದ ತಗೊಬಂದು ಸುಲ್ದು ಕೊಟ್ಟರು. ಈ ಥರ ಮಿಷಿನ್ ನೀವು ಅಂದರೆ ಒಲೆನ ನೀವು ನೋಡಿದ್ದೀರೋ ಇಲ್ವೋ ಗೊತ್ತಿಲ್ಲ, ಇದಂತೂ ತುಂಬ ಇದರಲ್ಲಿದೆ. ನಾವು ಎರಡು ಸಾವಿರ ಕೊಟ್ಬಿಟ್ಟು ತಗೊಂಡು ಚಾರ್ಜರ್ ಹಾಕಿದರೆ ಚಿಕ್ಕ ಚಿಕ್ಕ ಈ ಥರ ತುಂಡದು ಸಣ್ಣಕ್ಕೆ ಸೌದೆನ ಪುಳ್ಳೆ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಒಲೆ ಉರಿಯುತ್ತೆ. ಸೊ ಹಳ್ಳಿಗಳಲ್ಲಿ ಈಗಂತೂ ಕೆಲವ್ರ ಮನೇಲಿ ಒಲೆಯೇ ಇರೋಲ್ಲ. ಸಿಟಿಲಾದ್ರೂ ಅಷ್ಟೇ, ಅಂದರೆ ಸಿಟಿಲೆಲ್ಲ ಹೊಗೆ ಆಗುತ್ತೆ. ನಾವು ನಮ್ಗೆ ಇಷ್ಟ ಆಯಿತು, ನಾವು ಎಮರ್ಜೆನ್ಸಿ ಏನಾದ್ರು ಜಾಸ್ತಿ ಅಡುಗೆ ಮಾಡೋದಾದರೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಮತ್ತು ಅದಕ್ಕೆ ಕ ಹುರಿದ್ಬಿಟ್ಟು ಉಪ್ಪು ಖಾರ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕ್ಲೀನಾಗಿ ಜೋಳನ ಹುರಿದು ತುಂಬ ದಿವಸ ಆಗಿತ್ತು. ಸೊ ನಾವಂತೂ ತಿಂದ್ವು. ಮತ್ತು ಪಾಪುನೂ ಹಠ ಮಾಡ್ತಾಳೆ ಅಂತೇಳ್ಬಿಟ್ಟು ಅವಳಿಗೆ ಸಹ ಕೊಡಲಿಲ್ಲ, ಹುಷಾರೇ ಇತ್ತಿಲ್ಲ ಮೊದಲಿಂದ ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀವಿ. ಬಾಯ್.